ಮಹಾದೇವ ಇವತ್ತಂತೂ ಸೂಪರ್ ರಿಲೀಸ್ ಆಗಿ ಎಲ್ಲರ ಕಡೆ ಕೂಡ ಒಂದು ಒಂದು ಒಳ್ಳೆ ರೀತಿಯ ರಿವ್ಯೂ ಬರ್ತಾ ಇದೆ. ಸೊ ಏನಂತೀರಾ?
ಖುಷಿ ಆಗ್ತಿದೆ ಅಮ್ಮ ನನಗೆ. ಮೊನ್ನೆ ಮೊನ್ನೆ ಹ್ಯಾಂಗ್ ಅವರು ನನಗೂ ಖುಷಿ. ಒಂದೊಳ್ಳೆ ರಿವ್ಯೂ ಬರ್ತಿದೆ. ಆಮೇಲೆ ಸಿನಿಮಾ ನಮ್ಗೆ ಗೊತ್ತಿತ್ತಮ್ಮ ಹಂಗೆ ನಾವು ಯಾವ ಥರ ಇಷ್ಟಪಡ್ತಾರೆ. ಬಂದ್ಬಿಡಿ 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 ಬಂದ್ಬಿಡಿ, ಇಲ್ಲ ಮತ್ತೆ ತಿರ್ಗಾ ಹೇಳ್ಬೇಕು. Thank you sir, thank you sir. ದಯವಿಟ್ಟು ಮನೆಯವ್ರನ್ನೆಲ್ಲ ಕರ್ಕೊಂಬನ್ನಿ. Thank you. S ಮಾ, ಒಂದು 3 ವರ್ಷದ ಕನಸಿದು. ಆ್ಯಂಡ್ ತುಂಬಾ ವರ್ಕ್ ಮಾಡಿದ್ದೀವಿ ಸಿನಿಮಾ ಡೀಟೇಲಿಂಗು, CG work, ಆಮೇಲೆ ಒಂದು ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ಅಂದರೆ ತಪ್ಪುಗಳಿರುತ್ತೆ ನನಗೆ ಗೊತ್ತು, ನನಗೆ ಮಿಸ್ಟೇಕ್ಸ್ಗಳಿದೆ, ಸಣ್ಣ ಪುಟ್ಟದಿದೆ, ಬಟ್ ಅದೆಲ್ಲ ಸೆಕೆಂಡ್ ಹಾಫ್ ಹೊಡ್ಕೊಂಡು ಹೋಗುತ್ತೆ ಅಂತ ನನಗೆ ಗೊತ್ತು. ವೆರಿ ಎಮೋಷ್ನಲ್ ಸಿನಿಮಾ. ನನಗೆ ಗೊತ್ತಿತ್ತು, ಅಂದರೆ ನನ್ನ ಒಳಗಡೆ ಒಬ್ಬ ಒಳ್ಳೆ ನಟ ಇದ್ದಾನೆ, ನಾನು ತರಬೇಕು ಅಂತ ವೆಯ್ಟ್ ಮಾಡ್ತಾನೆ ಇದ್ದೆ. ಎಕ್ಸಾಕ್ಟಾಗಿ ಈ ಸಿನಿಮಾ ಸಿಕ್ತು ನನಗೆ. ಕೋವಿಡ್ ಟೈಮಲ್ಲಿ ಈ ಸಬ್ಜೆಕ್ಟ್ ಸಿಕ್ತು. ಆಮೇಲೆ ಇದು ರೆಗ್ಯುಲರ್ ಸಬ್ಜೆಕ್ಟೇ ಅಲ್ಲ ಇದು. ಅಂದರೆ ಒಬ್ಬ ಹ್ಯಾಂಗ್ ಮ್ಯಾನು, ನೇಣಾಕಿ ಬದುಕುವಂಥ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಇಮೋಷನ್ಸೇ ಇಲ್ಲದೆ ಇರೋನು, ಒಬ್ಬ ಮೃಗನ ಥರ ಬದುಕ್ತಾ ಇರೋನು, ಮನುಷ್ಯನಾಗಿ ಆ ಪರಿವರ್ತನೆ ತಗೊಂಡು ಅವನ ಒಂದು ಅವನ ಲೈಫಲ್ಲಿ ಒಂದು ಪ್ರೀತಿ ಉಟ್ಕೊಳ್ಳುತ್ತೆ. ಇಲ್ಲಿ ಪ್ಲಾಟೇ ಅದು. ಅಂದರೆ ಮೃಗ ಮನುಷ್ಯನಾಗೋಕ್ಕೂ ಪ್ರೀತಿ ಕಾರಣ, ಮನುಷ್ಯ ಮತ್ತೆ ರಾಕ್ಷಸನಾಗೋಕ್ಕೂ ಪ್ರೀತಿ ಕಾರಣ. ಸೊ ಅದು ಒಂದು ಲೈನಲ್ಲಿ ಇಟ್ಕೊಂಡು ಆಮೇಲೆ ಡೈಲಾಗ್ಸ್ ಎಲ್ಲ ಕಮ್ಮಿನೇ ಮಾಡಿ, ಆಮೇಲೆ ಗೆಟಪ್ಪು. ನಾನು ತುಂಬ thanks ಹೇಳಬೇಕು ಅಂದರೆ ನನ್ನ ವೈಫ್ Nisha ಅವ್ರಿಗೆ, ಅದಾದ ಮೇಲೆ ನರಸಿಂಹ ಅವ್ರಿಗೆ, ಆಮೇಲೆ ಇವನು ನಮ್ಮ ವೆಂಕಿ, ಇವನಿಗೂ thanks ಹೇಳಬೇಕು.
ಈಗ ಅದನ್ನೇ ಕೇಳಿ
ಎಲ್ಲ ನಮ್ಮ ಜೊತೆ ಇದ್ದು ಆ ಗೆಟಪ್ಪು ಎಲ್ಲ ಬರೋಕ್ಕೆ ರೈಟ್ ಫ್ರಮ್ ಬಿಗಿನಿಂಗ್ ನಾವು ಆ ಗೆಟಪ್ ಆಗಲಿ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಆಸೆ ಇದು. ಆಮೇಲೆ ಮಾತು ಕಮ್ಮಿ, ಈ ನಾವು ಆಪೋಸಿಟ್ ನೀವು ನೋಡಿರ್ಬೋದು. ಭಾಳ ಜನ ಹೇಳಿದ್ದೇನು ಅಂದರೆ ಆ ಮಿರರ್ ಎದುರುಗಡೆ ಹೋಗಿ ಒಂದು ಅದು ಲುಕ್ ಕೊಡ್ತೀನಿ ಅಂತ.
ನೋಡೋದು.
ಇಡೀ ಸಿನಿಮಾದಲ್ಲಿ ಶ್ರುತಿ ಅಮ್ಮನ್ಗೆ ಅದು ತುಂಬ ಇಷ್ಟ ಅಂತ ಒಂದು ಇದು. ಎಸ್ಪೆಷಲಿ ನಾನು ಆ್ಯಕ್ಟ್ ಮಾಡಿರೋದು ಅದು. ಯಾಕೆ ಅಂದರೆ ಶ್ರುತಿ ಅಮ್ಮ ಎಕ್ಸ್ಪ್ಲೇನ್ ಮಾಡ್ತಾರೆ, ಎದುರುಗಡೆ ಇದ್ದಾಗ ಆ್ಯಕ್ಟ್ ಮಾಡಿದಾಗ ಒಬ್ಬ ನಟ ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡ್ಬೋದು. ಈಗ ನೀವು ಹೇಳಿದ್ರೆ ನನಗೆ ಆನ್ಸರ್ ಕೊಡ್ಬೋದು, ಅಥವಾ ಎದುರುಗಡೆ ಆ ಭಾವನೆಗಳನ್ನ ನಾನು ವ್ಯಕ್ತಪಡಿಸ್ಬೋದು. ಯಾರೂ ಇಲ್ಲದೆ ಸ್ಟಾರ್ಟ್ ಕ್ಯಾಮ್ರಾ ಅಂದಾಗ ಕನ್ನಡಿ ಮುಂದೆ ನಿಂತ್ಕೊಂಡು ನನ್ನನ್ನು ನಾನೇ ನೋಡ್ಕೊಂಡು ಆ ಖುಷಿ, ಇಷ್ಟೇ ಸ್ಮೈಲು ಆ ಕಣ್ಣೆಲ್ಲ ತೋರಿಸೋದು ತುಂಬ ಕಷ್ಟ. ಒಬ್ಬ ಒಳ್ಳೆಯ ನಟನಾಗಿ ನೀನು ನೀನು ಬೆಳೀತಾ ಇದೆಯಾ, ತುಂಬ ಚೆನ್ನಾಗಿ ಅದನ್ನು ಆ್ಯಕ್ಟ್ ಮಾಡಿದ್ಯಾ ಅಂತ ಹೇಳಿದ್ರು. ನೀವು ಇಡೀ ಸಿನಿಮಾದಲ್ಲಿ ನೋಡ್ಬೋದು, ಅಂದರೆ ಸಣ್ಣ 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 ಸಣ್ಣದು ಒಂದೊಂದೊಂದೊಂದು ಇಷ್ಟಿರುತ್ತೆ, ಅದು ಕನೆಕ್ಟ್ ಆಗ್ತಾನೆ ಹೋಗುತ್ತೆ ಪ್ರತಿಯೊಂದು. ಮಗು ಆಗಲಿ, ಅಥವಾ ಸೊನಾಲ್ ಅವ್ರ ಪಾತ್ರ ಆಗಲಿ, ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಅವರಾಗಲಿ, ಶ್ರುತಿ ಅಮ್ಮ ಅವರಾಗಲಿ.
ಇಲ್ಲ ಕೊಟ್ಬಿಡಿ ಒಂದೇ ಇರಪ್ಪ. ಆ್ಯಂಡ್ ಎಲ್ಲ ಪಾತ್ರಗಳು ಬೇರೆ ಬೇರೆ ಥರದ್ದೊಂದು ಆ್ಯಂಡ್ ಬ್ಲೆಂಡ್ ಆಗಿ ಬ್ಯೂಟಿಫುಲ್ ಆಗಿ ನವೀನ್ ರೆಡ್ಡಿ ಅವ್ರು ಚೆನ್ನಾಗಿ ಮಾಡ್ತಾರೆ.
ಸರ್, ಇನ್ನೊಂದು ಹೇಳಲೇಬೇಕು, ನಾನು ಎಲ್ಲರ ಹತ್ರ ಕೇಳುವಾಗ ಎಲ್ಲರೂ ಹೇಳಿರೋದು ನಮ್ಗೆ ಪ್ರಭಾಕರ್ ಸರ್ ನೋಡಿದಾಗ ಆಯ್ತು ಅಂತ ಹೇಳಿ, ಇದಕ್ಕೆ ಏನಂತೀರಾ ಸರ್?
ಅವ್ರ ಮಗ ತಾನೇ ನಾನು,
ಎಕ್ಸಾಕ್ಟ್ಲಿ, ಹೌದು ಸರ್, ಅವರೇ ಬಂದು ಆಕ್ಟ್ ಮಾಡಿದಾಗ ಆಯ್ತು ಅನ್ನುವಂಥದ್ದು.
ನಾನೇನು ಮಾಡಲಿ, ಅವ್ರ ಮಗ ಅದೇ ಥರ ಇದ್ದಾರೆ. ಆ ಥರ ಇರಲಿಲ್ಲ ಅಂದರೆ ನೀವು ಕೇಳ್ಬೋದು, ಅದೇ ಥರ ಇದ್ದೀನಿ ನಾನು.
ಅನುಷ್ಕಾ ಕೊಹ್ಲಿಗೆ ಹೆಂಗ್ ಸಪೋರ್ಟ್ ಆಗಿ ಅನುಷ್ಕಾ ಕೊಹ್ಲಿ
ಬಟ್ ಏನು ಮಾಡೋಕ್ಕಾಗುತ್ತೆ, ನಾನು ಎಲ್ಲೂ ಅಂದರೆ ನೀವು ಅವ್ರನ್ನ ನೋಡ್ದಂಗೆ ಆಗ್ತಿದೆ, ಬಟ್ ಎಲ್ಲೂ ನಾನು ಅನುಕರಣೆ ಮಾಡಲಿಲ್ಲ, ಅದು ಡಿಫ್ರೆನ್ಸ್ ಇದೆ.
ಸರ್, ಅನುಷ್ಕಾ ಕೊಹ್ಲಿ ಸಪೋರ್ಟ್ ಆಗಿ ನಿಂತಿದಾರಲ್ಲ, ಹಂಗೆ ನಮ್ಮ ಅದಕ್ಕೆ ಸಪೋರ್ಟ್ ಆಗಿ ನಿಂತಿದ್ದಾರೆ ಅಣ್ಣಂಗೆ ಅಂತ ಹೇಳ್ತಿದ್ದಾರೆ ಕೇಳಿದಾಗ.
ಯಾ,
ನಾವು ಅವ್ರಿಗಿಂತ
ಅದಕ್ಕೇನು ಹೇಳ್ತೀರಾ?
ಫ್ಲಶ್ ಆಗ್ತಾ ಇದ್ದೀರಾ ಸರ್?
ಫ್ರೆಶ್ ಆಗ್ತಿದೆ.
ಹೌದು, ಆ ಲವ್ ಇರಲೇಬೇಕಲ್ಲಮ್ಮ. 10 ವರ್ಷ ಆಯಿತು ನನಗೆ ಅವರು ನಾನು ಮೀಟ್ ಮಾಡಿ 24-25 ವರ್ಷ ಆಗಿದೆ.
ವಾವ್,
ತುಂಬಾ ಜನ ಫ್ಯಾನ್ಸ್ ಅದೇ ಹೇಳ್ತಿದ್ದಾರೆ, ಸೇಮ್ ವಿರಾಟ್ ಅನುಷ್ಕಾ ತರ ನಮ್ಮ ಅಣ್ಣಂಗೆ.
ಸೊ ನಂಗೆ
ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಖುಷಿ ಆಗುತ್ತಮ್ಮ ಅಷ್ಟೇ. ಅಂದರೆ ಏನು ಗೊತ್ತಾ, ಅವ್ರು ಪ್ರತಿಯೊಂದು ನನಗೆ ನನ್ನ ತಾಯಿ ರೂಪದಲ್ಲಿ ನಿಂತ್ಕೊಂಡು ನನಗೆ ಎಲ್ಲನೂ ಅವರು ಸಪೋರ್ಟ್ ಮಾಡಿಕೊಂಡು ಇವತ್ತಿನವರೆಗೂ ನನಗೆ ಬೆನ್ನೆಲುಬಾಗಿ ಅವರು ನಿಂತಿದ್ದಾರೆ. ಸೊ ಪ್ರತಿಯೊಂದು ವಿಷಯದಲ್ಲಾಗಲಿ.
Thank you sir. ಈ ಸಕ್ಸಸ್ ಇನ್ನೂ ಸಿಗ್ಲಿ ಅಂತ ಹೇಳಿ ನಾವು ಎಲ್ಲರೂ ಕೂಡ ನಿಮ್ಗೆ ಬ್ಲೆಸ್ ಮಾಡ್ತೇವೆ.
Thank you ಮಾ,
All the best.
thank you ಮಾ. ನನಗೆ ಮೊನ್ನೆ ಪತ್ರಕರ್ತರು ಎಲ್ಲ ಇವರು ನಮ್ಮ ವಾಸು ಸರ್ senior most ಪತ್ರಕರ್ತರು, ಅವರು ಸಿನಿಮಾ ನೋಡಿದಾಗ ಕಣ್ಣೀರು ಕಣ್ಣೀರು ತುಂಬಿಕೊಂಡು ಎದ್ದು ಬಂದು ನಾನು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು, ನಾನು ಯಾವತ್ತೂ ನೋಡಿರಲಿಲ್ಲ, ನಾನೇನಾದರೂ ಅವಾರ್ಡ್ ಕಮಿಟಿಯಲ್ಲಿದ್ದರೆ ನಿನ್ಗೆ ಬರೆದಾಕ್ತೀನಿ, ನಿನಗೆ ಅವಾರ್ಡ್ ಸಿಗೋ ಥರ ಮಾಡ್ತೀನಿ ಅಂತ.
Yes,
ಆ ಥರ ಅಷ್ಟು ಚೆನ್ನಾಗಿ ನನಗೆ ಹಿಟ್ಟಾಯಿತು, ಸಿನಿಮಾ ಹಿಟ್ಟಾಯಿತು.
okay sir, all the best.
Thank you ಮಾ, thank you ಮಾ.